ಯಾವತ್ತು ಎಲ್ಲಿ ಮಾಡ್ತಾರೆ ತಾಯಿ? ಏನಾದ್ರೂ ನಿಮ್ಗೇನು ತಹಶೀಲ್ದಾರ್ ಆಗಿದ್ದೀರಿ, ಸ್ವಲ್ಪ ಗಂಭೀರತೆಯಿಂದ ಮಾತಾಡಿ, ಗಂಭೀರತೆಯಿಂದ ಮಾತಾಡಿ.
ಇಲ್ಲ ಸರ್, ಇಲ್ಲಿ. ಇಲ್ಲ ಸರ್, ಇಲ್ಲಿ.
ಗೌರವ ಕೊಟ್ಟು ಮಾತಾಡ್ತಾ ಇದ್ದೇನೆ. ಏನಂದ್ರೆ ಬಾಯಿಗೆ ಬಂದಿದ್ ಮಾತಾಡ್ಬೇಡಿ, ಸ್ವಲ್ಪ ತಲೆ ಒಳಗೆ ಏನಿದೆ ಉಪಯೋಗಿಸಿ. ಯಾವತ್ತು ಎಲ್ಲಿರ್ತಾರೆ ಅಂತ ನಾನು ಕೇಳ್ತಾ ಇದ್ದೇನೆ, ಜನಕ್ಕೆ ಹೇಗ್ ಗೊತ್ತಾಗ್ಬೇಕು?
ಸರ್, ನಾಲ್ಕು ದಿವಸ ಆಫೀಸ್ ಬಂದರೆ ಸೋಮವಾರ
ಯಾವ ನಾಲ್ಕು ದಿವಸ? ಒಂದ್ ಸಿಂಪಲ್ ಲಾಜಿಕಲ್ ಕ್ವಶನ್ ಕೇಳಿದ್ರೆ ತಮ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟೊತ್ತಿಂದ ಅದೇನೋ ಮಾತಾಡ್ತಾ ಇದ್ದೀರಲ್ಲ.
ಸೋಮವಾರದಿಂದ.
ಯಾವ ದಿನ ಎಲ್ಲಿರ್ತಾರೆ ಅಂತ ಅವ್ರಿಗೆ ಕೊಟ್ಟಿದ್ದೀರಾ? ಅಷ್ಟನ್ ಮಾಡೋದಕ್ಕಾಗೋದಿಲ್ವಾ? ಸರ್ಕಾರದಲ್ಲಿ ರೂಲ್ಸ್ ಇಲ್ವಾ? ಇಷ್ಟು ಸಿಂಪಲ್ ವಿಷಯವನ್ನ ನಿಮ್ ತಲೆಗೆ ಹೋಗಿಸ್ಬೇಕಾದ್ರೆ ನಾನು ಇಷ್ಟು ಮಾತಾಡ್ಬೇಕಾ?
ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಸರ್ಕಾರ ತೆರಿಗೆ ಹಣ ಕೊಡುತ್ತಲ್ರಿ ನಿಮ್ಗೆ ಸಂಬಳ ಆಗಿ, ಭತ್ಯೆ ಕೊಡ್ತಾರಲ್ರಿ. ಏಳನೇ ಆಯೋಗ, ಎಂಟನೇ ಆಯೋಗ, ಒಂಬತ್ತನೇ ಆಯೋಗ ಕ್ಯೂ ಮಾಡ್ಕೊಂಡು ಹೋಗ್ಬಿಟ್ಟು ಪ್ರತಿಭಟನೆ ಮಾಡ್ತೀರಿ, ಸಂಬಳ ಹೆಚ್ಚಿಗೆ ಮಾಡ್ಕೊಳ್ತೀರಿ, ಜನರ ಎದುರುಗಡೆ ಲಂಚ ಕೇಳಕ್ಕೆ ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಈ ರಾಜ್ಯದ ಕಂದಾಯ ಸಚಿವರು ತಾಲೂಕ್ ಆಫೀಸ್ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗಳಿಗೆ ಹೋಗ್ತಾರೆ, ಅಲ್ಲಿ ಭ್ರಷ್ಟಾಚಾರವನ್ನು ನೇರವಾಗಿ ನೋಡ್ತಾರೆ, ಅವರೇ ಲೈವ್ ಮಾಡ್ತಾರೆ. ಲೈವ್ ಮಾಡಿ ಜನರಿಗೆ ಹೇಳ್ತಾ ಇದ್ದಾರೆ, ಎರಡು ವರ್ಷದಿಂದ ಕೃಷ್ಣ ಬೈರೇಗೌಡರು ಮಾಡ್ತಾ ಇದ್ದಾರೆ, ನಿಮ್ಗೆ ಒಂದು ಚೂರಾದ್ರೂ ಮಾನ ಮರ್ಯಾದೆ ನಾಚಿಕೆ, ನಾವು ಆ ಕಕ್ಕಸ್ ತಿಂತಾ ಇದ್ದೀವಿ, ಆ ಕಕ್ಕಸ್ ನಾವು ತಿಂದು ನಮ್ಮ ಕುಟುಂಬದವರಿಗೆ ಅವ್ರ ಮುಖಕ್ಕೆ ಬಳಿತಾ ಇದ್ದೀವಿ ಅಂತೇಳಿ ಒಂದು ಚೂರಾದ್ರೂ ಭಯ ಇಲ್ವಾ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಜನರ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇದ್ದೀರಲ್ಲ ನೀವು. ಯಾವ ಕಾರ್ಯಾಂಗ ವ್ಯವಸ್ಥೆ ರೀ ನಿಮ್ಗೆ? ಜವಾನನಿಂದ ಹಿಡಿದು I A S ಅಧಿಕಾರಿವರೆಗೂ ಲಂಚ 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 ಅಂತ ಸಾಯ್ತಾ ಇದ್ದೀರಲ್ಲ ನೀವು. ಕೃಷ್ಣ ಬೈರೇಗೌಡರು ಎಷ್ಟು ಬಾರಿ ಅವರು ದಿಢೀರಂತ ಬೇರೆ ಭೇಟಿ ಕೊಟ್ಟಿದ್ದಾರೆ, ಎಷ್ಟು ಅನ್ಯಾಯಗಳನ್ನು ಅವರು ಮುಂದೆ ಇಡ್ತಾ ಇದ್ದಾರೆ, ಆದರೂ ನಿಮ್ಗೆ ಭಯ ಇಲ್ಲ ಅಂತಂದ್ರೆ, ಈಗ ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, pay C M forty percent forty percent ಅಂತ ಪೋಸ್ಟ್ ಹಚ್ಚಿದ್ರಲ್ಲ, ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗಿಲ್ಲ ಸ್ವಾಮಿ, ಫಿಫ್ಟಿ ಪರ್ಸೆಂಟ್ ಆಗಿದೆ. ಯಾವುದೇ ಒಂದು ಅನುದಾನ ಬೇಕು ಬೇಕು ಅಂದ್ರೆ ಇಷ್ಟು ಪರ್ಸೆಂಟ್ ಕಮಿಷನ್. ದಲ್ಲಾಳಿಗಳು ಇವತ್ತು ವಿಧಾನಸೌಧ, ವಿಕಾಸಸೌಧ, ಎಂ ಎಸ್ ಬಿಲ್ಡಿಂಗ್ಗಳಲ್ಲಿ ದಲ್ಲಾಳಿಗಳು ಎಷ್ಟು ಜನ ಇದ್ದಾರೆ ಗೊತ್ತಾ? ಯಾತಕ್ಕೋಸ್ಕರ ಸರ್ಕಾರ ನಡೆಸ್ತೀರ್ರಿ? ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು, ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆಯನ್ನು ಇಟ್ಕೊಂಡು ಏನ್ ಅಧಿಕಾರ ಮಾಡ್ತೀರಿ ನೀವು? ಅವರ ಮೇಲೆ ಇವರು, ಅವರ ಮೇಲೆ ಇವರು. ಕೃಷ್ಣ ಬೈರೇಗೌಡರಂತಹ ಒಬ್ಬ ಕಂದಾಯ ಸಚಿವನಿಗೆ ಭಯ ಬೀಳ್ತಾ ಇಲ್ಲ ಅಂತ ದಿಟ್ಟತನದಿಂದ ಓಡಾಡ್ತಾ ಇರುವಂತ ಕಂದಾಯ ಸಚಿವನ ಮೇಲೆ ಭಯ ಇಲ್ಲ ಅಂತಂದ್ರೆ ಈ ಸರ್ಕಾರ ಯಾವ ಹಂತಕ್ಕೆ ಹೋಗ್ತಾ ಇದೆ? ಬಿಜೆಪಿಯ ಭ್ರಷ್ಟ ಸರ್ಕಾರ ಅಂತೇಳಿ ನೀವು ಅಧಿಕಾರಕ್ಕೆ ಬಂದು ನೀವು ಮಾಡ್ತಾ ಇರೋದು ಏನ್ರಿ? ನೀವು ಮಾಡ್ತಾ ಇರೋದು ಏನು? ಹಗರಣಗಳ ಮೇಲೆ ಹಗರಣ, ಹಗರಣಗಳ ಮೇಲೆ ಹಗರಣ. ಅದ್ರ ಜೊತೆಗೆ ಈ ಕಾರ್ಯಾಂಗ ವ್ಯವಸ್ಥೆ ಏನ್ ತಿಳ್ಕೊಂಡಿದೆ ಅಂದ್ರೆ, ನಾವು ಈ ಶಾಸಕಾಂಗದಲ್ಲಿರುವಂತ ಎಂ ಎಲ್ ಎಗಳಿಗೆ ನಾವು ಒಂದಷ್ಟು ಭಿಕ್ಷೆ ಬಿಸಾಕ್ತೀವಿ, ಅವು ಬಾಯಿ ಮುಚ್ಕೊಂಡಿರ್ತವೆ ಅಂತ ಅವು ತಿಳ್ಕೊಂಡಿರ್ತವೆ. ಇವತ್ತು ಕೆ ಆರ್ ಎಸ್ ಪಕ್ಷ ಏನ್ ಹೋರಾಟ ಮಾಡ್ತಾ ಇದೆಯಲ್ರಿ, ಆದರೂ ಸಹ ಭಯ ಇಲ್ಲ.
ಮುಖವಾಡಗಳನ್ನ ಕಳಿಸ್ತಾ ಇದೆ, ಭಯ ಇಲ್ಲ. ಲೋಕಾಯುಕ್ತ ದಾಳಿ ಆಗ್ತಾ ಇದೆ, ಅದು ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಭಯವೇ ಇಲ್ಲದಂತಹ ಸಮಯದಲ್ಲಿ ಇವತ್ತು ನಾವೇನ್ ಮಾಡ್ಕೊಂಡಿದ್ದೀವಿ? ನಿಸ್ಸಹಾಯಕರಾಗಿದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರದ ಕಂದಾಯ ಸಚಿವರೇ ನಿಸ್ಸಹಾಯಕರಾಗಿ ದಯನೀಯ ಪರಿಸ್ಥಿತಿನಲ್ಲಿ ಅಧಿಕಾರಿಗಳ ಮುಂದೆ ಮಾತನಾಡುವಂತಹ ಸ್ಥಿತಿಗೆ ನಾವು ತಲುಪಿದ್ದೀವಿ ಅಂತಂದ್ರೆ ನಮ್ಮಂತಹ ಏನೋ ನಿಸ್ಸಹಾಯಕರು ಬೇರೆ ಯಾರಾದರೂ ಇದಾರೇನ್ರಿ? ಇದನ್ನ ಎಪಿಸೋಡ್ ಮಾಡ್ರಿ. ನಮ್ಮ ಮೀಡಿಯಾಗಳೇ ಇರಾನ್, ಇಸ್ರಾಲ್, ಇಸ್ರೇಲ್ ಯುದ್ಧಗಳನ್ನ ಮಾತಾಡ್ತಿರಲ್ಲ ದಿನ ಬೆಳಿಗ್ಗೆ ಆದ್ರೆ, ನರೇಂದ್ರ ಮೋದಿಯವರ ಗುಣಗಾನ ಮಾಡ್ಕೊಂತ ಹೋಗ್ತಿರಲ್ಲ, ಹನ್ನೊಂದು ವರ್ಷದ ಸಾಧನೆ ಅಂತೇಳಿ ದಿವಸ ಸ್ಪೆಷಲ್ ಸ್ಟೋರಿಗಳನ್ನ ಕೊಡ್ತಿರಲ್ಲ. ಕರ್ನಾಟಕದಲ್ಲಿ ಒಬ್ಬ ಕಂದಾಯ ಸಚಿವ ಏನು ತಾಲೂ ತಾಲೂಕು ಆಫೀಸ್ಗಳಿಗೆ ಭೇಟಿ ಕೊಡಿ ಅದರ ಕರ್ಮಕಾಂಡವನ್ನ ಲೈವ್ ಮಾಡ್ತಾನೆ, ಅದರ ಸುದ್ದಿ ಪ್ರಸಾರ ಮಾಡಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನೀವೆಂತ ಮಾಧ್ಯಮಗಳರಿ? ಶಾಸಕಾಂಗ ಭ್ರಷ್ಟಾಚಾರದಲ್ಲಿ ಮುಳುಗೋಯ್ತು, ಕಾರ್ಯಾಂಗ ಭ್ರಷ್ಟಾಚಾರದಲ್ಲಿ ಮುಳುಗೋಯ್ತು, ಪತ್ರಿಕಾರಂಗ ಭ್ರಷ್ಟಾಚಾರದಲ್ಲಿ ಮುಗಿದು ಮುಳುಗೋಯ್ತು, ನ್ಯಾಯಾಂಗ ವ್ಯವಸ್ಥೆನಲ್ಲಿ ಆ ನ್ಯಾಯಾಧೀಶರು ಒಂದು ಮನೆಯಲ್ಲಿ ಹಣ ಸಿಕ್ತು ಹಣ ಸಿಕ್ತು ಹಣ ಸಿಕ್ತು ಅಂತ ಅಲ್ಲಿಯೂ ಸಹ ನಾವು ನಂಬಿಕೆ ಕಳ್ಕೊಳ್ತಾ ಇದೀವಿ. ಹಾಗಾದ್ರೆ ಈ ದೇಶವನ್ನ ಉಳಿಸೋರು ಯಾರ್ರೀ? ಈ ದೇಶವನ್ನ ಉಳಿಸೋರು ಯಾರು? ಈ ದೇಶದ ಪ್ರಧಾನಮಂತ್ರಿಗಳು ಸುಳ್ಳನ್ನ ಹೇಳ್ಕೊಂಡು ಸುಳ್ಳನ್ನ ಹೇಳ್ಕೊಂಡು ಹನ್ನೊಂದು ವರ್ಷಗಳ ಕಾಲ ಸಾಲದ ಕೂಪಕ್ಕೆ ತಳ್ಳಿಬಿಟ್ರಲ್ಲ, ಮಾತಾಡೋದಿಲ್ಲ ನಾವು. ಭ್ರಷ್ಟಾಚಾರ ಇವತ್ತು ಮಿತಿ ಮೀರ್ತಾ ಇದ್ದಾರೆ. ನಿಜಕ್ಕೂ ಆ ಕೆ ಆರ್ ಎಸ್ ಪಕ್ಷದವ್ರಿಗೆ ಒಂದು ಹತ್ತ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು, ಅವ್ರಿಗೆ ಧನ್ಯವಾದ ಹೇಳ್ಬೇಕು. ದಿಟ್ಟತನದಿಂದ ಕೆಲಸ ಮಾಡ್ತಾ ಇದ್ದಾರೆ ಅವರು, ದಿಟ್ಟತನದಿಂದ ಕೆಲಸ ಮಾಡ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡರಂತಹ ಸಚಿವರುಗಳಿದ್ರೂ ಸಹ ಈ ಭ್ರಷ್ಟಾಚಾರವನ್ನು ನಿಲ್ಸಕ್ಕೆ ಆಗ್ತಾ ಇಲ್ಲ. ಇಂಥವರು ಇಂಥವರಿಗೆ ಪೂರ್ಣ ಪ್ರಮಾಣದ ಅಧಿಕಾರ ಕೊಡಬೇಕಾಗುತ್ತೆ. ನಾವು ಹಿಂದೆನೂ ಹೇಳಿದ್ವಿ, ಕೃಷ್ಣ ಬೈರೇಗೌಡರು ಮುಖ್ಯಮಂತ್ರಿ ಆಗ್ಬೇಕ್ರಿ, ಸಂತೋಷ್ ಲಾಡ್ ಅಂತವ್ರು ಮುಖ್ಯಮಂತ್ರಿ ಆಗ್ಬೇಕ್ರಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ನಾವು ಮುಂಚೆನೂ ಹೇಳಿದ್ವಿ, ಈಗಲೂ ನಾವು ಅದನ್ನೇ ಹೇಳ್ತಾ ಇದ್ವಿ. ಇಲ್ಲಿ ವ್ಯಕ್ತಿ ಎಲ್ಲ ಮುಖ್ಯ, ದೇಶ ಮುಖ್ಯ, ರಾಜ್ಯ ಮುಖ್ಯ. ನಾವು ಬರೀ ಭಾಷಣ ಮಾಡೋದಲ್ಲ, ನಾವು ಕರೆಕ್ಟ್ ಆದಂತಹ ವಿಚಾರಗಳನ್ನ ಕರೆಕ್ಟ್ ಆದಂತಹ ಸಮಯದಲ್ಲಿ ನಾವು ನಿರ್ಧಾರ ತೆಗೆದುಕೊಳ್ಬೇಕಾಗುತ್ತೆ, ಭಯವನ್ನ ಹುಟ್ಟಿಸ್ಬೇಕಾಗುತ್ತೆ. Seventh pay eighth pay commission ಕೇಳಿದಾಗ ಅವ್ರು ಯಾರು ಬರ್ತಾರಲ್ಲ ಮುಂದೆ ನಿಲ್ಸ್ಕೊಂಡು ಅವ್ರಿಗೆ ಛೀಮಾರಿ ಹಾಕ್ಬೇಕು. ನಿಮಗೆ ಸಂಬಳ ಜಾಸ್ತಿ ಮಾಡ್ತೀವಿ, ಭತ್ಯೆ ಜಾಸ್ತಿ ಮಾಡ್ತೀವಿ, ಲಂಚಕ್ಕೆ ಕೈ ಒಡ್ಡುತ್ತೀರಲ್ಲ ಅಂತೇಳಿ ಅವ್ರಿಗೆ ಛೀಮಾರಿ ಹಾಕ್ಬೇಕು, ಸಾರ್ವಜನಿಕವಾಗಿ ಛೀಮಾರಿ ಹಾಕ್ಬೇಕು. ಆಗ್ತಾ ಇದ್ದೀರಾ ನೀವು? ಕರೀರಿ ಮೀಡಿಯಾಗಳಿಗೆ, ಕೂರಿಸ್ರಿ ಒಂದು ಸ್ಟೇಡಿಯಂ ಅಲ್ಲಿ ಎಲ್ಲ ಸರ್ಕಾರಿ ನೌಕರರ ಪದಾಧಿಕಾರಿಗಳನ್ನ ಕರೆಸ್ರಿ, ಅವ್ರಿಗೆ ಹೇಳ್ರಿ ಇಷ್ಟೆಲ್ಲ ಭ್ರಷ್ಟಾಚಾರ ಆಗ್ತಾ ಇದೆ, ಇಷ್ಟೆಲ್ಲ ಲಂಚ ತಿಂತಾ ಇದ್ದೀರಿ, ನೀವು ಕಮಿಷನ್ ಹೆಚ್ಚಿಗೆ ಮಾಡಕ್ಕೆ ಬರ್ತಾ ಇದ್ದೀರಿ, sixth seventh pay commission eighth pay commission ಅಂತ ಕೇಳ್ತೀರಿ ಅಂತ ಹೇಳ್ಬಿಟ್ಟು ಅವರಿಗೆ ಅವರ ತಪ್ಪುಗಳನ್ನ ಮನವರಿಕೆ ಮಾಡ್ಕೊಡಿ. ಒಂದು ಭ್ರಷ್ಟಾಚಾರದಲ್ಲಿ ಒಬ್ಬ ಯಾವನಾದ್ರೂ ಸಿಗಾಕೊಂಡಂದ್ರೆ ಅವನು ವಜಾ ಮಾಡ್ತೀವಿ ಅಂತೇಳಿ ಒಂದು ಕಾನೂನು ತಗೊಂಬನ್ನಿ. ಇಡೀ ಇಂಟೆಲಿಜೆನ್ಸ್ ಅಲ್ಲಿ ಏನಿದೆಯಲ್ಲ ಅವ್ರನ್ನ ಬಿಡಿ, ವಿಜಿಲೆನ್ಸ್ ಅವ್ರನ್ನ ನೇಮಕ ಮಾಡಿ, ಆ ಕಚೇರಿಗಳನ್ನೇ ನೇಮಕ ಮಾಡಿ. ಈಗೇನು ಸುಮ್ಮನೆ ಲೋಕಾಯುಕ್ತ ಅಂತ ಮಾಡಿದ್ರಿ, ಮತ್ತೇನೋ ಮಾಡಿದ್ರಿ, ಮತ್ತೇನೋ ಮಾಡಿರೋದಲ್ಲ. ಇಡ್ರಿ, ಯಾವನ್ ಲಂಚ ತಗೊಳ್ತಾನೋ ಅವನ ಅಧಿಕಾರಕ್ಕೆ ಬಂದಾಗ ಎಷ್ಟು ಸಂಪತ್ತಿತ್ತು, ಈಗ ಎಷ್ಟಿದೆ ಅಂತ ತೆಗೀರಿ, ಅವನ್ನೆಲ್ಲ ವಜಾ ಮಾಡಾಕಿ.
ನಿಮ್ ಕೈಲಿ ಆಗಲ್ಲ. ಯಾಕಂದ್ರೆ ನೀವು ಅದನ್ನೇ ಅವರಿಂದನೇ ದುಡ್ಡು ತಗೊಂಡಿರ್ತೀರಲ್ಲ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ, ಇದು ನಮ್ಮ ದೇಶದ ಪರಿಸ್ಥಿತಿ. ಕೃಷ್ಣ ಬೈರೇಗೌಡರಿಗೆ ಒಂದು ಸಲಾಮ್ ಹೇಳ್ತೀವಿ, ಕೆ ಆರ್ ಎಸ್ ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರಿಗೆ ಒಂದು ಸಲಾಮ್ ಹೇಳ್ತೀವಿ. ನಿಮ್ಮ ಅಕ್ಷರ ಮೀಡಿಯಾ ಭ್ರಷ್ಟಾಚಾರದ ವಿರುದ್ಧ ಇರುತ್ತೆ, ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ ಇರುತ್ತೆ. ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಕೇಳ್ತಾ ಇದ್ದೇನೆ, ಜನಕ್ಕೆ ಹೇಗ್ ಗೊತ್ತಾಗ್ಬೇಕು?
ಸರ್, ನಾಲ್ಕು ದಿವಸ ಆಫೀಸ್ ಅಂದರೆ ಸೋಮವಾರ
ಯಾವ ನಾಲ್ಕು ದಿವಸ? ಒಂದ್ ಸಿಂಪಲ್ ಲಾಜಿಕಲ್ ಕ್ವಶನ್ ಕೇಳಿದ್ರೆ ತಮ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟೊತ್ತಿಂದ ಅದೇನೋ ಮಾತಾಡ್ತಾ ಇದ್ದೀರಲ್ಲ.
ಸೋಮವಾರದಿಂದ
ಯಾವ ದಿನ ಎಲ್ಲಿರ್ತಾರೆ ಅಂತ ಅವ್ರಿಗೆ ಕೊಟ್ಟಿದ್ದೀರಾ? ಅಷ್ಟನ್ ಮಾಡೋದಕ್ಕಾಗೋದಿಲ್ವಾ? ಸರ್ಕಾರದಲ್ಲಿ ರೂಲ್ಸ್ ಇಲ್ವಾ? ಇಷ್ಟು ಸಿಂಪಲ್ ವಿಷಯವನ್ನ ನಿಮ್ ತಲೆಗೆ ಹೋಗಿಸ್ಬೇಕಾದ್ರೆ ನಾನು ಇಷ್ಟು ಮಾತಾಡ್ಬೇಕಾ? ಯಾವ ದಿನ ಎಲ್ಲಿರ್ಬೇಕು ಅನ್ನೋದು ಹಾಕ್ಬೇಕು ಅಂತ ಇದೆ ತಾನೇ ಸರ್ಕಾರದಲ್ಲಿ, ಹಾಕಿದ್ದೀರಾ? ಅವ್ರಿಗೆ ಆರ್ಡರ್ಸ್ ಡೆಪ್ಯುಟೇಷನ್ ಮಾಡುವಾಗ ಹಾಕಿದ್ದೀರಾ ಯಾವ ದಿನ ಎಲ್ಲಿ ಅಂತ? ಯಾಕೆ ಹಾಕಿಲ್ಲ?
ಸರ್, ನಾನು ಬಂದು ಸರ್, ಹಿಂದೆ ಆರ್ಡ್ರ್ ಮಾಡಿಲ್ಲ
ಬಂದು ಒಂದ್ ತಿಂಗಳಿಂದ ಏನ್ ಮಾಡ್ತಾ ಇದ್ರಿ? ಹಿಂದೆ ಆಗಿದ್ರೆ ಇವತ್ತು ಯಾರಿಗೆ ಎಲ್ಲಿ ವರ್ಕ್ ಲೊಕೇಶನ್ ಇರ್ಬೇಕು, ಯಾರು ಯಾವ ಟೈಮ್ಗೆ ಜನಕ್ಕೆ ಸಿಗ್ಬೇಕು, ಏನು ಪ್ರೊಸೀಜರ್ ಇಲ್ವಾ ಸರ್ಕಾರದಲ್ಲಿ? ಬಂದು ಒಂದ್ ತಿಂಗಳಿಂದ ನೀವು ಪ್ರೊಸೀಜರ್ ಫಾಲೋ ಮಾಡ್ಲಿಕ್ಕೆ ಏನಾಗಿತ್ತು? ನೆಪ ಹೇಳ್ತಾ ಇದ್ದೀರಾ ಆಗ್ಲಿಂದ. ಹೇಳಿದ ವಿಷಯ ಏನು ಅನ್ನೋದು ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಇಲ್ಲ ಪರಿಹಾರ ಕ್ರಮ ಮಾಡೋಣ ಅನ್ನೋ ಯೋಚನೆ ಇಲ್ಲ ನಿಮ್ಗೆ.
ಇಲ್ಲ ಸರ್, ಮಾಡ್ತೀನಿ.
ಸುಮ್ನೆ
ಹಾಂ, ಹಾಂ, ಇಲ್ಲ ಸರ್.
ವಿತಂಡವಾದ ಮಾಡ್ತಾ ಇದ್ದೀರಾ. ಹೇಳಿದ್ದನ್ನು ಅರ್ಥ ಮಾಡ್ಕೊಂಡು ಮಾಡಿಲ್ಲ, ಇನ್ಮೇಲೆ ಮಾಡ್ತೀವಿ ಇಮಿಡಿಯೇಟ್ ಆಗಿ ಯಾರಿಗೆ ಎಲ್ಲಿ ಅಂತ ವರ್ಕ್ ಆಗ್ತೀವಿ ಅಂತ ಹೇಳೋದ್ ಬಿಟ್ಟು
ಹಾಂ
ಏನೇನೋ ಹೇಳ್ತಾ ಇದ್ದೀರಾ. ಅದು ನಾನು ಹೇಳೋ ವಿಷಯನೇ ನಿಮ್ ತಲೆಗೆ ಹೋಗ್ತಾ ಇಲ್ಲ. ಎಲೆಕ್ಷನ್ ಇದ್ರೆ ನೀವು ಇಲ್ಲಿ ಇರ್ಬೇಕಾಗಿತ್ತು ಒನ್ ಅವರ್ ಮೊದಲು
ಇಲ್ಲ.
ಅಂತ, ಅದು ನಾವು ಬಂದ್ಮೇಲೆ ಬಂದಿದ್ದೀರಾ. ಅರ್ಧ ಜನ ಸ್ಟಾಫ್ ಬಂದಿಲ್ಲ ಇನ್ನು.
ಹಾಂ,
ಇಲ್ಲಿ ಹ್ಯಾಂಡ್ಸ್ ಇಲ್ಲ ಅಂತ ಹೇಳಿದ್ರೆ ಇಪ್ಪತ್ತು ಜನ ಡೆಪ್ಯುಟೇಷನ್ ಕೊಟ್ಟು ಯಾಕೆ ಬಿಟ್ಟಿದ್ದೀರಾ ನೀವು? ತಹಶೀಲ್ದಾರ್ ಹೋಗಿ ಫೈಟ್ ಮಾಡ್ಬೇಕಾಗಿತ್ತು ಡಿ ಸಿ ಹತ್ರ.
ಕೊಡ್ತೀವಿ ಸರ್, ರೈಟಿಂಗ್ ಲೆಟ್ರ್.
ಏನ್ ರೈಟಿಂಗ್ ಅಲ್ಲಿ ಕೊಡೋದು? ನಮ್ಗೆ ಇದಿಲ್ಲ ಇದ್ರೆ ಆಗೋದಿಲ್ಲ ಅಂತ ಮಾತಾಡ್ಲಿಕ್ಕೆ ಏನಾಗಿದೆ ನಿಮ್ಗೆ?
ಇಲ್ಲ ಸರ್, ನಾನು ಬಂದಮೇಲೆ ಹೇಳಿ ಡೆಪ್ಟೇಷನ್
ಏನ್ ರೈಟಿಂಗ್ ಅಲ್ಲಿ ಬರೆದು ಕೊಟ್ರೆ, ಲೆಟರ್ ಕೊಟ್ಬಿಟ್ರೆ ಆಗ್ಬಿಡುತ್ತಾ?
ನಾನು ಹಾಕಿದ್ದೆ ಹಾಕಿದ್ದೆ ಸರ್.
ಹೋಗಿ ಡಿ ಸಿ ಅವ್ರಿಗೆ ಒತ್ತಾಯ ಮಾಡಿ ನನ್ಗೆ ಇಲ್ಲಿ ಹ್ಯಾಂಡ್ಸ್ ಇಲ್ಲ ಅಂದ್ರೆ ನನ್ ಕೆಲಸ ಮಾಡಕ್ ಆಗೋದಿಲ್ಲ, ಜನಗಳಿಗೆ ತೊಂದರೆ ಆಗುತ್ತೆ ಅಂತ ಬಾಯ್ಬಿಟ್ಟು ಮಾತಾಡೋದಕ್ಕೆ ಏನಾಗಿದೆ?
ಸರ್, ಹ್ಞೂ
ಕುಡಿಲಿ, ಫೋಟೋ
ಏನ್ ಎಷ್ಟ್ ಜನ ಕರ್ಸ್ಕೊಂಡಿದ್ದೀರಿ ಈಗ?
ಸರ್, ಇಬ್ಬರು ಬಂದಿಲ್ಲ ಸರ್.
ಕಳಿಸು.
ನಮ್ಮ ಕಡೆಯಿಂದ ಒಬ್ಬರು ಕಳಿಸಿದ್ರು.
ಸುಮ್ಮನೆ ಹೇಳ್ತೀರಿ ಎಲ್ಲ. ನೀವು ಡೆಪ್ಯುಟೇಷನ್ ಕಳ್ಸೋದು ನೀವೇ. ಈಗ ನಾವು ಕೇಳಿದ್ರೆ ಡೆಪ್ಯುಟೇಷನ್ ಹೋಗ್ಬಿಟ್ಟಿದ್ದಾರೆ, ಎಲ್ಲ ಸ್ಟಾಫ್ ಇಲ್ಲ ಅಂತ ಹೇಳ್ತೀರಿ. ಡೆಪ್ಯುಟೇಷನ್ ಕೊಟ್ಟಿದ್ದನ್ನ ನನ್ಗೆ ಅವಶ್ಯಕತೆ ಇದೆ, ಕಡ್ಡಾಯವಾಗಿ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಮಾಡಿಸೋದಕ್ಕಾಗೋದಿಲ್ವಾ ನಿಮ್ಗೆ?
ಇಲ್ಲ ಸರ್, ಮಾಡಿಸ್ತೇನೆ.
ಏನ್ ಮಾಡಿಸ್ತಾ ಇದ್ದೀರಾ? ಇಪ್ಪತ್ತು ಜನ ಡೆಪ್ಯುಟೇಷನ್ ಹೋಗಿದ್ದಾರೆ ಅಂತ ನಿಮ್ಮವ್ರು ಹೇಳ್ತಾ ಇದ್ದಾರೆ. ಏನ್ ಬಿಟ್ಕೊಂಡು ಯಾಕಿದ್ದೀರಿ ಇಪ್ಪತ್ತು ಜನನ?
ಸರ್, ಎಮ್ ಎಲ್ ಎ ಗಮನಕ್ಕೆ ತಂದು ಸರ್, ಡಿ ಸಿ ಸಾರ್ಗೂ ಹೇಳಿದ್ವಿ.
ಎಂ ಎಲ್ ಎ ಅವರು ನನ್ಗೆ ಮಾತಾಡಿದ್ದಾರೆ, ಅದ್ ಬೇರೆ ವಿಚಾರಮ್ಮ. ನೀವು ಅಫಿಷಿಯಲ್ ಆಗಿ ಒಬ್ಬ ತಹಸೀಲ್ದಾರ್ ಆಗಿ ಡಿ ಸಿ ಹತ್ರ ಕೂತ್ಕೊಂಡು ನನ್ಗೆ ಇಷ್ಟು ಜನ ಬೇಕೇ ಬೇಕು ಅಂತ ನೀವು ಗಲಾಟೆ ಮಾಡಿ ತರ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಅಂದ್ರೆ ನಾನು ಕೆಲಸ ಮಾಡಕ್ ಆಗೋದಿಲ್ಲ.
ಇಲ್ಲ ಸರ್.
ಅದು ಒಂದು ಬಡವರಿರೋ ಕ್ಷೇತ್ರ ಇದು.